ನಮಸ್ಕಾರ ಪ್ರಿಯ ರೈತ ಬಾಂಧವರು, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಾವು ನಂಜನಗೂಡು ತಾಲೂಕಿನ ದುಗ್ಗಳ್ಳಿ ಗ್ರಾಮದಲ್ಲಿ ಬಂದಿದ್ದೀವಿ. ನಮ್ಮ welcome ಕಂಪ್ನಿಯ ವಾಲಿ ಟೊಮೊಟೊ ತಳಿ ಬೆಳೆ ವೀಕ್ಷಣೆಗೆ ಬಂದಿದ್ದೀನಿ. ನಮ್ಮ welcome ಕಂಪ್ನಿಯ ಡಿಸ್ಟ್ರಿಬ್ಯೂಟರ್ ಆದ ಸುಗ್ಗಿ ಆಗ್ರೋ ಮೈಸೂರು ಅವರಿಂದ ನಮ್ಮ ವಾಲಿ ಕಂಪ್ನಿಯ ಬೀಜಗಳು ಲಭ್ಯವಿದೆ. ನೋಡಿ, ನಮ್ಮ ಗಂಧಿ ಮಹದೇಶ್ವರ ಹೈಟೆಕ್ ನರ್ಸರಿಯವರಿಂದ ಪೈರು ತಂದು ಹೇಗೆ ಟೊಮೊಟೊ ದುಗ್ಗಳ್ಳಿಯಲ್ಲಿ ಬೆಳೆದಿದ್ದಾರೆ ಅಂತ ನೋಡಿ. ಪ್ರಿಯ ರೈತ ಬಾಂಧವರು, ನಮ್ಮ ಟೊಮೊಟೊ ವಾಲಿ ಹಣ್ಣು ಯಾವ ಮಟ್ಟದಲ್ಲಿ ಹೇಗೆ ಗಟ್ಟಿ ಇದೆ ನೋಡಿ. ಗಟ್ಟಿ ಹೆಂಗಿದೆ, ಕಲರ್ ಹೇಗಿದೆ ನೋಡಿ, ಥಿಕ್ನೆಸ್ ನೋಡಿ, ಇಳುವರಿ ನೋಡಿ, ಮತ್ತು ಹಣ್ಣು ಒಂದೇ ಮಟ್ಟ ಇದೆ ನೋಡಿ. ಕ್ಲೋಸಪ್ ಅಂತ ನೋಡಿ, ಹಣ್ಣುಗಳು ಎಲ್ಲ ಒಂದೇ ಮಟ್ಟ, ಒಂದೇ ಮಾದರಿಯಲ್ಲಿ, ಯಾವ ಹಣ್ಣು ಹೆಚ್ಚು ಕಮ್ಮಿ ಇಲ್ಲ ನೋಡಿ. ನೋಡಿ ಪ್ರಿಯ ರೈತ ಬಾಂಧವರು, ನಮ್ಮ welcome ಕಂಪ್ನಿಯ ವಾಲಿ ಟೊಮೊಟೊ ತಳಿ ವಿಶೇಷ ಏನಂದರೆ, ಒಂದು ಎಕರೆಗೆ ಸರಾಸುಮಾರು 40 ಟನ್ನು, ಅಂದರೆ 14 ಕಟಿಂಗ್ ಇಳುವರಿ ಬರುತ್ತೆ. ಮತ್ತು ಹಣ್ಣು ತುಂಬ ಶೈನಿಂಗ್ ಇದೆ, ಕಲರ್ ಇದೆ, ಥಿಕ್ನೆಸ್ ಇದೆ, ಮತ್ತು ದೂರ ಸಾಗಣೆ ತುಂಬ ಸೂಕ್ತವಾಗಿದೆ. ಮತ್ತು ನಮ್ಮ ಹೆಚ್ಚೆಚ್ಚು ರೈತರ ಮಾಧ್ಯಮರಿಗೆ ನಮ್ಮ welcome ಕಂಪ್ನಿಯ ವಾಲಿ ಟೊಮೊಟೊ ತಳಿ ಬೆಳೆದು ಅತಿ ಹೆಚ್ಚು ಲಾಭ ಪಡೆದು ಎಲ್ಲ ಸಂತೃಪ್ತರಾಗಿದ್ದಾರೆ. ಧನ್ಯವಾದ.